ಎಲ್ಲರಿಗೂ ನಮಸ್ಕಾರ. ಅಪರಿಚಿತ ಓದುಗರು ತಂಡದ ಮೊದಲನೇ ವಾರ್ಷಿಕೋತ್ಸವದ ಸಲುವಾಗಿ ಆಯೋಜಿಸಿರುವ ತೇಜಸ್ವಿಯವರ ಹೊಸ ವಿಚಾರಗಳು ಪ್ರಬಂಧ ಮಂಡನೆಯಲ್ಲಿ ನಾನು ಇಂದು ಆಯ್ದಿರುವ ಪ್ರಬಂಧ ಪರಿಸರ ಮತ್ತು ಸಾಹಿತ್ಯ, ಪುಟ ಸಂಖ್ಯೆ 270. ಈ ಪ್ರಬಂಧದಲ್ಲಿ ಮೊದಲು ತೇಜಸ್ವಿಯವರು ವಿವರಿಸುವ ಪ್ರಕಾರ ಅವರ ಮನೆಗೆ ನಾಲ್ಕು ಜನ ಅಧ್ಯಾಪಕರು ಬರುತ್ತಾರೆ. ಹೀಗೆ ಉಭಯ ಕುಶಲೋಪರಿ ಮಾತಾಡುತ್ತಿರುವಾಗ ಕರ್ವಾಲು ಪುಸ್ತಕದ ಬಗ್ಗೆ ಅವರು ಒಂದಷ್ಟು ಪ್ರಶ್ನೆಗಳನ್ನು ಕೇಳುತ್ತಾರೆ. ಕೊನೆಯಲ್ಲಿ ಈ ಪುಸ್ತಕವು ವಿದ್ಯಾರ್ಥಿಗಳಿಗೆ ಕಲಿಸುವಲ್ಲಿ ಬಹಳ ಕಠಿಣವಾಗಿದೆ ಎಂದು ಹೇಳುತ್ತಾರೆ. ಇದನ್ನರಿತ ತೇಜಸ್ವಿಯವರು ಬಹುಶಃ ಈ ಅಧ್ಯಾಪಕರು ಕರ್ವಾಲೋದಲ್ಲಿ ಬರುವ ಪಾತ್ರಗಳಾದ ಕಿವಿ, ಓತಿ, ಮಂದಣ್ಣ ಹಾಗೂ ಕರ್ವಾಲೋರವರನ್ನು ನವ್ಯ ಸಾಹಿತ್ಯದ ಪ್ರಕಾರವೆಂದುಕೊಂಡು ಈ ಪಾತ್ರಗಳನ್ನು ಯಾವುದೋ ಒಂದು ಸಂಕೇತವೆಂದು ಭಾವಿಸಿರಬೇಕು ಅಂತ ಅಂದುಕೊಳ್ಳುತ್ತಾರೆ. ಆದರೆ ಸರಿಯಾಗಿ ಕೇಳಿದಾಗ ಅನಿಸುವುದು ಈ ಪುಸ್ತಕದಲ್ಲಿ ಬರುವ ಕೆಲವೊಂದು ಸೂಕ್ಷ್ಮ ವಿಜ್ಞಾನಗಳು, ಜೀವ ವಿಕಾಸಗಳು ಈಗಿನ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಬಹಳ ಕಠಿಣವಾಗಿ ಅನಿಸುತ್ತಿರುತ್ತದೆ ಹಾಗೂ ಆ ಅಧ್ಯಾಪಕರಿಗೂ ಕೂಡ ಅದನ್ನು ಕಲಿಸುವುದು ಕಷ್ಟವೆನಿಸುತ್ತಿರುತ್ತದೆ. ಹಾಗಾದರೆ ಈ ಪರಿಸರ ಜ್ಞಾನ, ಈ ಪರಿಸರ ವಿಜ್ಞಾನ ಅಥವಾ ಈ ಸಾಹಿತ್ಯ ವಿಜ್ಞಾನದ ಕೆಲವೊಂದಿಷ್ಟು ಪ್ರಕಾರಗಳನ್ನು ನಾವು ತಿಳಿದುಕೊಂಡರೆ ಮಾತ್ರವೇ ಈ ಸಾಹಿತ್ಯವನ್ನು ಅರ್ಥೈಸಿಕೊಳ್ಳುವುದು ಸಾಧ್ಯವೇ ಎನ್ನುವ ಪ್ರಶ್ನೆ ನಮ್ಮೆಲ್ಲರಿಗೂ ಎದುರಾಗುತ್ತದೆ. ಈಗಿನ ಯುವಜನಾಂಗವನ್ನು ನೋಡಿದರೆ ತೇಜಸ್ವಿಯವರ ಪುಸ್ತಕಗಳು ಹೆಚ್ಚಾಗಿ ಓದುತ್ತಿರುವ ಸಂಖ್ಯೆಯನ್ನು ನಾವು ಕಾಣಬಹುದು. ಕಾರಣ ವಿಜ್ಞಾನವೂ ಕೂಡ ಹೌದು. ಈಗಿನ ಯುವಕರಿಗೆ ಉದಾಹರಣೆಗೆ ನನ್ನನ್ನೇ ತೆಗೆದುಕೊಂಡರೆ ನಾನೊಬ್ಬ ವಿಜ್ಞಾನದ ವಿದ್ಯಾರ್ಥಿ. ನನಗೆ ತೇಜಸ್ವಿಯವರ ಪುಸ್ತಕಗಳು ಅತಿ ಹೆಚ್ಚು ಇಷ್ಟವಾಗುತ್ತವೆ. ನಾನು ಓದಿದ್ದು ಶುರು ಮಾಡಿದ್ದು ಹುಲಿಯೂರಿನ ಬೆಳ್ಳಂದೂರಿನ ನರಭಕ್ಷಕ ಅಥವಾ ರುದ್ರಪ್ರಯಾಗದ ಭಯಾನಕ ನರಭಕ್ಷದಂಥ ಕಾಡಿನ ಕಥೆಗಳಾದರೂ ನಂತರ ದಿನಗಳಲ್ಲಿ ಓದಿದಂಥ ಮಿಲೇನಿಯಂ ಸರಣಿಯಲ್ಲಿ ಬರುವಂಥ ಇತಿಹಾಸ, ಅರ್ಥಶಾಸ್ತ್ರ ಹಾಗೂ ವಿಜ್ಞಾನದ ಭಾಗಗಳು ನನ್ನನ್ನು ಬಹಳವಾಗಿ ಆಕರ್ಷಿಸಿದವು. ಹೀಗಾಗಿ ಇಂದಿನ ಯುವಜನತೆಗೆ ತೇಜಸ್ವಿಯವರ ಪುಸ್ತಕಗಳೆಂದರೆ ಈಗಲೂ ಇಷ್ಟ. ಆ ಪ್ರಬಂಧದಲ್ಲಿ ಅವರು ಹೇಳುವ ಪ್ರಕಾರ ವಿಜ್ಞಾನವನ್ನು ಕಲಿತವರಿಗೆ ಮಾತ್ರವೇ ಈ ಸಾಹಿತ್ಯ ಪ್ರಕಾರ ಇಷ್ಟವಾಗುತ್ತದೆ ಎಂದು ಹೇಳಲು ಬರುವುದಿಲ್ಲ. ಸಾಹಿತ್ಯದಲ್ಲಿ ಪರಿಸರ ವಿಜ್ಞಾನ, ಪರಿಸರ ಜ್ಞಾನ ಎಂಬುದು ಒಂದು ಶಾಖೆಯಾಗಿ ಇರುವುದಿಲ್ಲ. ಬದಲಾಗಿ ಎಲ್ಲ ಜ್ಞಾನಗಳ ಒಂದು ಶಾಖೆ ಎಂಬಂತೆ ಈ ಪರಿಸರ ಜ್ಞಾನವಿರುತ್ತದೆ. ಈ ಭಾಷಾಶಾಸ್ತ್ರ, ವ್ಯಾಕರಣ, ಸಾಹಿತ್ಯ ಮೀಮಾಂಸೆ ಸಾಹಿತ್ಯದ ಒಂದು ಪ್ರಕಾರಗಳಾಗಿರಬಹುದು. ಇದನ್ನೆಲ್ಲ ತಿಳಿಯುವುದು ಒಬ್ಬ ಸಾಹಿತ್ಯ ವಿದ್ಯಾರ್ಥಿಗೆ ಬೇಕೇ ಬೇಕು. ಹಾಗಂತ ಈಗಿನ ಈ ವೈಜ್ಞಾನಿಕ ವಿಚಾರಗಳನ್ನು ನಾವು ತಿಳಿದುಕೊಳ್ಳದೆ ಹೋದರೆ ಸಮಕಾಲೀನ ಈ ನಡೆಯುತ್ತಿರುವ ಸಾಧನೆಗಳಿಂದ ನಮ್ಮ ವಿದ್ಯಾರ್ಥಿಗಳು ವಂಚಿತರಾಗುತ್ತಾರೆ. ಹಾಗಾದರೆ ಈ ಸಾಹಿತ್ಯವನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಈ ಎಲ್ಲ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರವನ್ನು ಓದುವುದು ಬೇಕೇ ಎಂಬುದಕ್ಕೆ ಅವರ ಉತ್ತರ ಖಂಡಿತವಾಗಿಯೂ ಅಲ್ಲ. ಇದು ಕೇವಲ ಒಂದು ಜೀವನದ ಅಂಗವಾಗಿ ನಮ್ಮಲ್ಲಿ ಬದಲಾವಣೆ ಆಗಬೇಕೇ ಹೊರತು ಸಂಪೂರ್ಣವಾಗಿ ವಿಜ್ಞಾನವನ್ನು ಓದಿಕೊಂಡರೆ ಮಾತ್ರ ಈ ಸಾಹಿತ್ಯದಲ್ಲಿ ನಾವು ಮುಂದುವರಿಯುತ್ತೇವೆ ಎನ್ನುವುದು ತಪ್ಪಾಗುತ್ತದೆ. ಹೀಗೆ ಕಲಾಸೃಷ್ಟಿಗೆ ಒಬ್ಬ ಸಾಹಿತಿಗೆ, ಒಬ್ಬ ಕಲಾಸೃಷ್ಟಿಗೆ ಈ ಎಲ್ಲ ಜ್ಞಾನಗಳು ಅವಶ್ಯಕತೆ ಇಲ್ಲದೇ ಇದ್ದರೂ ಒಬ್ಬ ವಿಮರ್ಶಕನಿಗೆ, ಒಬ್ಬ ಕೃತಿಯನ್ನು ಅರ್ಥೈಸುವ ವ್ಯಕ್ತಿಗೆ ಇದೆಲ್ಲ ಜ್ಞಾನ ಇರುವುದು ಒಳ್ಳೆಯದು. ಯಾಕಂದರೆ ಆತ ಒಂದು ಪುಸ್ತಕವನ್ನು ಓದಿ ಅದರ ಬಗ್ಗೆ ವಿಮರ್ಶೆಯನ್ನು ಬರೆಯುತ್ತಾನೆ. ವಿಮರ್ಶೆಯನ್ನು ಬರೆಯುವಾಗ ಅವನಿಗೆ ಇವೆಲ್ಲದರ ಜ್ಞಾನ ಇದ್ದಲ್ಲಿ ಇನ್ನೂ ಸುಂದರವಾಗಿ ಬರೆಯಬಹುದು. ಇತ್ತೀಚಿನ ದಿನಗಳಲ್ಲಿ ಈ ವಿಜ್ಞಾನದ ಬಗ್ಗೆ ಬಳಸಿಕೊಂಡು ಬರೆಯುವವರ ಸಂಖ್ಯೆ ನಾವು ತುಂಬ ನೋಡಬಹುದು. ಉದಾಹರಣೆಗೆ ನಾಗೇಶ್ ಹೆಗಡೆ ಅವರೇ ಸಂಪೂರ್ಣವಾಗಿ ವಿಜ್ಞಾನವನ್ನು ಅಳವಡಿಸಿಕೊಂಡು ವಿಜ್ಞಾನ ಬಗ್ಗೆ ಬರೆಯುತ್ತಾರೆ. ಸಾಹಿತ್ಯದ ವಿದ್ಯಾರ್ಥಿಗಳ ವಿಚಾರ ದೃಷ್ಟಿಯಿಂದ ನೋಡಿದಾಗ ವಿಜ್ಞಾನದ ಕೆಲವೊಂದಿಷ್ಟು ಅಂಶಗಳನ್ನು ಅವರು ಕಲಿಯುವುದು ಅವಶ್ಯಕವಾಗುತ್ತದೆ. ಇಲ್ಲವಾದರೆ ಹಲವಾರು ವಿಚಾರ ದೃಷ್ಟಿಯಿಂದ ಅವರು ದೂರವಾಗುತ್ತಾರೆ. ಹಾಗೂ ಸಾಮಾಜಿಕ ಕಳಕಳಿಯಿಂದ ನೋಡಿದಾಗ ಈ ವೈಜ್ಞಾನಿಕ ಕಾರ್ಯಕ್ಷೇತ್ರಗಳ ಸಾಧನೆಗಳಿಂದ ಅವರು ವಂಚಿತರಾಗುತ್ತಾರೆ. ಹಾಗೂ ಸಾಹಿತ್ಯದ ಅಧ್ಯಾಪಕರು ಕೂಡ ಅದೇ ಕೂಪದ ಮಂಡುಕಗಳಾಗಿ ನಮ್ಮೆಲ್ಲರಿಗೂ ಕಾಣುತ್ತಾರೆ. ಈ ವಿಷಯದ ಬಗ್ಗೆ ತೇಜಸ್ವಿ ಅವರು ಬಹಳ ಸೂಕ್ಷ್ಮವಾಗಿ ಈ ಪ್ರಬಂಧದಲ್ಲಿ ಮಂಡಿಸಿದ್ದಾರೆ. ಈ ಸ್ಪರ್ಧೆಗೆ ಈ ಪ್ರಬಂಧವನ್ನು ಆಯ್ದುಕೊಂಡು ನಾನು ಮಂಡಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.